ಸರ್, ಏನು ಹೇಳ್ತೀರಾ? ಮೆಟ್ರೋ ಪ್ರೈಸ್ ಜಾಸ್ತಿ ಆಗಿದೆ.
ಈ ಮೆಟ್ರೋ ಟ್ರೈನ್ ದರ ಏ- ಏಕಾಏಕಿ ಹೆಚ್ಚಿಗೆ ಮಾಡಿರೋದು ಸಾರ್ವಜನಿಕರಿಗೆ ಮತ್ತು ಮಧ್ಯಮ ವರ್ಗಕ್ಕೆ ತೀರಾ ಹೊರೆ ಆಗಿದೆ. ಈ ಒಂದು ಬಸ್ಸು ಪ್ರಯಾಣ ಈ ಟ್ರಾಫಿಕಲ್ಲಿ ಏನು ಓಡಾಡ್ತಿದ್ರು ಮಧ್ಯಮ ವರ್ಗದವರು ಎಲ್ಲರೂ ಮೆಟ್ರೋಗೆ ಅವಲಂಬಿಸಿದ್ರು. ಈ ಮೆಟ್ರೋ ರೈಲ್ವೆ ಏಕಾಏಕಿ ಇವರು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಹೆಚ್ಚುವರಿ ಮಾಡಿದಾಗ ಸಾರ್ವಜನಿಕ ಭಾರಿ ಹೊರೆ ಮಾಡ ಹೊರೆ ಆಗ್ತಾ ಇದೆ. ಈ ಹೊರೆನ ಸಬ್ ಅರ್ಬನ್ ರೈಲ್ವೆ ಅಂತ ಒಂದು ಪ್ರಾಜೆಕ್ಟ್ ಇದೆ. ಆ ಪ್ರಾಜೆಕ್ಟು ರೈಲ್ವೆ ಡಿಪಾರ್ಟ್ಮೆಂಟಿಂದ ಟ್ರೈನ್ಗಳ ವ್ಯವಸ್ಥೆ ಮಾಡಿದ್ರೆ ಸಾಮಾನ್ಯ ಜನ, ಬಡವರ್ಗದ ಜನ ರೈಲುಗಳಲ್ಲಿ ಪ್ರಯಾಣ ಮಾಡ್ತಾರೆ. ಇಲ್ಲಿ ಓಡಾಡೋಂಥವ್ರು ಮಧ್ಯಮ ವರ್ಗದವರು ಯಾರು ಪ್ರಶ್ನೆನೇ ಮಾಡೋದಿಲ್ಲ. ಈ ಪ್ರಶ್ನೆ ಮಾಡೋದಿಲ್ಲದಿಂದ ಇವರು ಏಕಾಏಕಿ ದರ ಮಾಡಿ ಕೇಂದ್ರ ಸರ್ಕಾರದವ್ರು ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದವ್ರು ಕೇಂದ್ರ ಸರ್ಕಾರದ ಮೇಲೆ ಹಾಕ್ಕೊಂಡು ಯಾವುದೇ ರೀತಿ ಒಬ್ರಿಗೊಬ್ಬರು ಹೊಂದಾಣಿಕೆ ಇಲ್ದಿರೆ ದರ ಏರಿಕೆ ಮಾಡಿರೋದ್ರಿಂದ ಸಾರ್ವಜನಿಕರಿಗೆ ಮತ್ತು ಅಲ್ಪಸಂಖ್ಯೆ ಏನು ಮಧ್ಯ ಕೆಳವರ್ಗದವರಿಗೆ ತುಂಬ ಹೊರೆ ಇದೆ. ಈ ಪ್ರತಿದಿನ ನಾವು ಇಲ್ಲಿಂದ ಕೆ ಆರ್ ಪುರಂಗೆ ಪ್ರಯಾಣ ಬೆಳೆಸ್ತೀವಿ. ಸುಮಾರು ಇಪ್ಪತ್ತು ರೂಪಾಯಿ ಹೆಚ್ಚಿಗೂ ಹೆಚ್ಚಿನ ಹೊರೆ ಆಗ್ತಾ ಇದೆ. ನಾವು ಬಿ ಎಮ್ ಟಿ ಸಿಲಿ ಹೋಗಬೇಕು ಅಂದರೆ ಮೆಟ್ರೋ ಕಾಮಗಾರಿ ನಡೀತಿದೆ. Hebbal to K R Puram Hebbal ಕಾಮಗಾರಿ ನಡೀತಾ ಇದೆ. ಸುಮಾರು ಎರಡೂವರೆ ವರ್ಷ ಆಗಿದೆ ಪ್ರಗತಿಯ ಪ್ರಾರಂಭವಾಗಿ. ಎರಡೂವರೆ ವರ್ಷ ಆದ್ರೂ ಇನ್ನೂ ಬರೀ ಕಾಲಮ್ಸ್ ಲೆವೆಲಲ್ಲೇ ಇದೆ ಹೊರತು ಇನ್ನೂ ಅದು ಮುಗಿಯೋದಕ್ಕೆ ಇನ್ನೂ ಮೂರು ನಾಲ್ಕು ವರ್ಷ ತಗೊಳುತ್ತೆ. ಈ ಸಮಯದಲ್ಲಿ ನಾವು ಬಸ್ ಜರ್ನಿ ಮಾಡೋದ್ರಲ್ಲಿ ಹೆಚ್ಚಿನ ಅನಾನುಕೂಲ ಆಗುತ್ತೆ. ಸಮಯ ಇನ್ನೂ ಎರಡು ಅವರ್ ಹೆಚ್ಚಿಗೆ ಆಗ್ತಾ ಇದೆ. ಈ ಸಮಯನ ಉಳಿಸ್ಕೊಡೋರು ಯಾರು? ಸಾರಿಗೆ ಇಲಾಖೆಯವರು ಕೇಳಿದ್ರೆ ಮೆಟ್ರೋ ಮೇಲೆ ಹೇಳ್ತಾರೆ, ಮೆಟ್ರೋ ಕೇಳಿದ್ರೆ ಸಾರಿಗೆ ಇಲಾಖೆ ಮೇಲೆ. ಮತ್ತು ಈ ಜ ವಾಹನ ಜನದಟ್ಟಣೆಯಿಂದ ಭಾಳ ಅನಾನುಕೂಲ ಆಗ್ತಾ ಇದೆ. ಹಾಗಾಗಿ ರಸ್ತೆ ಗುಂಡಿಗಳು ಬಿದ್ದಿದೆ. ಮತ್ತು ಟ್ರಾಫಿಕ್ಕು, ಟೂ ವೀಲರಲ್ಲಿ ಓಡಬೇಕು ಅಂದರೆ ಟ್ರಾಫಿಕ್ಕು ಮತ್ತು ಏನೋ ಅಪಾಯ, ಎಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಮೆಟ್ರೋಗೆ ನಾವು ಅವಲಂಬಿಸಿದ್ದೀವಿ. ಈ ರೀತಿ ಅವೈಜ್ಞಾನಿಕವಾಗಿ ಏರಿಕೆ ಮಾಡೋದನ್ನು ನಾವು ಸಾರ್ವಜನಿಕವಾಗಿ ಖಂಡಿಸ್ತಾ ಇದ್ದೀವಿ.
Thank you sir.